ಟಾಟಾ ಮತ್ತು ಲೈಲ್ಯಾಂಡಿಗೆ ಕಂಪೇರ್ ಮಾಡಿದರೆ ಲೈಲ್ಯಾಂಡ್ ಸ್ವಲ್ಪ ಡ್ರೈವರಿಗೆಲ್ಲ ಸ್ಪೇಷಿಯಸ್, ಇಲ್ಲೆಲ್ಲ ಜಾಗ ಇದೆ.
ಕುತ್ಕೊಳ್ಳಿಕ್ಕೆ.
ಇದು ಕೆಲವು ಬಸ್ ಹನ್ನೊಂದು ಗಂಟೆ ಆಗ್ತದೆ ಹಾಲ್ಟ್ ಆಗುವಾಗ.
ಓ
ಈ ರೀತಿ ಇರುವಾಗ ನಮಗೆ ಮನೆಯವರ ಮುಖ ನೋಡಲಿಕ್ಕೆ ರಜೆಯೇ ಹಾಕಬೇಕು, ಆ ರೀತಿ ಪರಿಸ್ಥಿತಿ.
ಓ
ಈ ಎಂಬತ್ತಕ್ಕಿಂತ ಕಮ್ಮಿ ಸ್ಪೀಡಿನವರು ಕೂಡ ಬಲಭಾಗದಲ್ಲಿ ಪ್ರಯಾಣ ಮಾಡ್ತಾರೆ. ಫೀಲ್ಡಲ್ಲಿ ಪ್ರಾಬ್ಲಮ್ ಅಂತ ಹೇಳಿದರೆ ಇಲ್ಲಿ ಟೈಮಿಂಗ್ ಪ್ರಥಮವಾಗಿ ಬೆಳಿಗ್ಗೆ ಬೇಗನೆ ಏಳಬೇಕು, ಮತ್ತು ರಾತ್ರಿ ಒಂಬತ್ತುವರೆ ಹತ್ತು ಗಂಟೆವರೆಗೆ ರನ್ ಆಗ್ತದೆ.
ಓಕೆ
ಕೆಲವು ಬಸ್ ಹನ್ನೊಂದು ಗಂಟೆ ಆಗ್ತದೆ, ಅಲ್ಲಿಂದ ಲಾರಿಗಳು ಅದು ಇದೆಲ್ಲ ಬರ್ತದೆ, ತುಂಬ ಸಹ ಇದಾಗ್ತದೆ.
ಓಕೆ
ಈ ಕುಂದಾಪುರದಲ್ಲಿ ಹಾಗೇನಿಲ್ಲ, ದೊಡ್ಡ ಮಟ್ಟದ ಬ್ಲಾಕ್ ಅಲ್ಲಿ ಆಗುದಿಲ್ಲ. ಬಸ್ ಫೀಲ್ಡಿಗೆ ಬಂದು ಒಂದು ಇಪ್ಪತ್ನಾಲ್ಕು ವರ್ಷ ಆಯಿತು.
ಓಕೆ
ಚಾಲಕ ವೃತ್ತಿಯಲ್ಲಿ ವೇಗದೂತ ಅಥವಾ ಎಕ್ಸ್ಪ್ರೆಸ್ ಅಂತ ಏನು ನಾವು ಹೇಳ್ತೇವೆ, ಅಲ್ಲಿ ಅದು ವೇಗವಾಗಿ ಹೋಗುವುದು ಸಹಜ, ಅದಕ್ಕೆ ಅದನ್ನು ವೇಗದೂತ ಅಂತ ಹೇಳುದು.
ಖಂಡಿತ.
ಇದು ಉದಾಹರಣೆಗೆ ಈಗ ರೋಡಿನ ಹೊಂಡದ ಬಗ್ಗೆ ಮಾಡ್ತೀರಾ, ಆವಾಗ ಅದೊಂದು ರೋಡನ್ನು ಮುಚ್ಚಿಸುವಂತ ಕಾರ್ಯಕ್ರಮ ಆಗಿದೆ ನಿಮ್ಮಿಂದ, ಅಂಥದ ಅಂತಹ ವಿಡಿಯೋಗಳನ್ನು ಹಾಕಿ.
ಹಾಯ್ ಹೆಲೋ ನಮಸ್ತೆ, welcome back to the channel Madhan Manipal. ಇನ್ನೊಂದು ಬ್ಲಾಗ್ ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಆ, ನಾನು ಎಲ್ಲಿದ್ದೇನೆ ಗೊತ್ತಾ? ಇದು ನನ್ನ ಆಫೀಸ್ ನೋಡಿ. ತುಂಬಾ ಜನರು ಕೇಳ್ತಿದ್ರು, ಸರ್ ನಿಮ್ಮ ಆಫೀಸ್ ಎಲ್ಲಿ, ಆ, ಮತ್ತೆ ನೀವು ಏನ್ ವರ್ಕ್ ಮಾಡ್ತೀರಾ ಎಲ್ಲ ಕೇಳ್ತಾ ಇದ್ರು. ನಾನು ನೆಕ್ಸ್ಟ್ ವ್ಲಾಗ್ ಅಲ್ಲಿ ಹೇಳ್ತೇನೆ. ಆ, ಈ ವ್ಲಾಗ್ ಅಲ್ಲಿ ನಾನು Vijayalaxmi ಬಸ್ಸಿನ ವ್ಲಾಗ್ ನೊಂದಿಗೆ ಬಂದಿದ್ದೇನೆ. ಆ, ಇವರು ತುಂಬಾನೇ ಎಕ್ಸ್ಪೀರಿಯನ್ಸ್ ಡ್ರೈವರ್. ನನ್ಗೆ ಒಬ್ರು ಕಮೆಂಟ್ ಮಾಡಿ ಹೇಳಿದ್ರು, ಸರ್ ನಾನು ಹೋಗುವ ಬಸ್ ತುಂಬಾ ಸಲ ನಾನು ಇದೇ ಬಸ್ ಅಲ್ಲಿ ಹೋಗಿದ್ದೇನೆ, ಒಳ್ಳೆ ಡ್ರೈವರ್, ಇವರ ಬಗ್ಗೆಯನ್ನು ಸ್ವಲ್ಪ ಜನಗಳಿಗೆ ತಿಳಿಸಿ ಅಂತ ಹೇಳಿದ್ರು. ಆ, ಈ ಒಂದು ಸಂಚಿಕೆಯಲ್ಲಿ ನಾನು Vijayalaxmi ಬಸ್ಸಿನ ವ್ಲಾಗ್ ನೊಂದಿಗೆ ಬಂದಿದ್ದೇನೆ. ಆ, ಬಸ್ ಬಂದು ನಿಂತಿದೆ, ನೋಡುವ. ನಾನಿವಾಗ ನನ್ನ ಆಫೀಸ್ ನಿಂದ ಅಲ್ಲಿಗೆ ಹೋಗ್ಬೇಕು, ಹೋಗ್ತಾ ಇದ್ದೇನೆ. ಇನ್ನು ನಾನು ಬಸ್ ಅಲ್ಲಿ ಸಿಗ್ತೇನೆ, ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ಆ, ಸರ್ ನಿಮ್ಮ ಹೆಸರು?
ದಿನಕರ್ ಅಂತ.
ಆ, ಊರೆಲ್ಲಿ ಸರ್ ನಿಮ್ದು?
ಅವರು ನಂದು ಹೆರ್ಗ, ಗೋಳಿಕಟ್ಟೆ.
ಆ, ಹೆರ್ಗ, ಇಲ್ಲೇ ಮಣಿಪಾಲ ಹತ್ರ, ನಮ್ಗೆ ಹತ್ರನೇ ನೀವು.
ಹಾಂ, ಮಣಿಪಾಲ ಹತ್ತಿರ. ಹೌದೌದು.
ಸರ್ ನಿಮ್ದೊಂದು ಡ್ರೈವಿಂಗ್ ಲೈಫ್ ಹೇಗೆ ಸ್ಟಾರ್ಟ್ ಆಯ್ತು ಸರ್?
ನಾನು ಪಿ ಯು ಇರುವಾಗ ನನಗೆ ತಂದೆಗೆ ಹುಷಾರಿರಲಿಲ್ಲ.
ಓಕೆ
ಆಮೇಲೆ ಯಾವುದಾದ್ರೂ ಒಂದು ಕೆಲಸ ಬೇಕು. ಮೊದಲೊಂದು ಸಣ್ಣ ಪುಟ್ಟ ಕೆಲಸ ಮಾಡಿದೆ. ನಂತರ ಇಲ್ಲಿ ಏಜೆಂಟ್ ಆಗಿದ್ದೆ ನಾನು ಉಡುಪಿಯಲ್ಲಿ.
ಓಕೆ
ಆಮೇಲೆ ಕಂಡಕ್ಟರ್ ಆದೆ.
ಓಕೆ
ನಂತರ ಡ್ರೈವಿಂಗ್ ಲೈಸೆನ್ಸ್ ಮಾಡಿ ಡ್ರೈವರ್ ಆದೆ.
ಓ ಹಾಗೆ. ಸರ್ ಕಂಡಕ್ಟರ್ ಆದ ನಂತರ ಏಜೆಂಟ್ ಆದ್ರಿ, ಎಲ್ಲ ನಿಮ್ಗೆ ಎಲ್ಲ ಅನುಭವ ಇದೆ ಸರ್.
ಹ್ಞೂ
ಡ್ರೈವರ್ ಬಗ್ಗೆ ಒಂದು ಏನಂತ ಮೆಸೇಜಸ್ ಕೊಡ್ತೀರಾ ಸರ್? ಡ್ರೈವಿಂಗ್ ಕೆಲಸ ಹೇಗೆ ಸರ್?
ಡ್ರೈವಿಂಗ್ ಕೆಲಸ ಮುಂಚೆ ಎಲ್ಲ ಸ್ವಲ್ಪ ಗೌರವ ಇತ್ತು.
ಓಕೆ ಹಾ
ಆವಾಗ ಆ ರೀತಿ ನಡ್ಕೊಳ್ಬೋದಿತ್ತು. ಯಾಕಂತ ಹೇಳಿದರೆ ರಸ್ತೆಯಲ್ಲಿ ವಾಹನಗಳ ಸಂಖ್ಯೆ ಕಡಿಮೆ ಇತ್ತು.
ಓಕೆ
ಈಗ ಏನಾಗಿದೆ ಅಂತ ಹೇಳಿದರೆ ವಾಹನಗಳು ತುಂಬ ಆಗಿ ಟ್ರಾಫಿಕ್ ಜಾಸ್ತಿ ಆಗಿದೆ. ಆವಾಗ ನಮಗೆ ಈ ಪ್ರೆಷರ್ ಜಾಸ್ತಿ ಆಗ್ತದೆ ಈ ಡ್ಯೂಟಿಯಲ್ಲಿ.
ಓಕೆ
ಆ ಟ್ರಾಫಿಕನ್ನು ಅವಾಯ್ಡ್ ಮಾಡಬೇಕು, ಮತ್ತು ಆ ಟೈಮನ್ನು ಕವರ್ ಮಾಡಬೇಕು, ಇಂಥದ್ದು ಹಲವಾರು ಸಮಸ್ಯೆಗಳು ಬರ್ತದೆ.
ಓಕೆ
ಆ ಇದರಲ್ಲಿ ನಮಗೆ ಏನು ಈ ಚಾಲನೆಯಲ್ಲಿ ಒಂದು ಪರಿಪೂರ್ಣತೆ ಏನಿದೆ ಅದನ್ನು ಕಂಡುಕೊಳ್ಳಲಿಕ್ಕೆ ಕಷ್ಟ ಆಗ್ತಾ ಉಂಟು ಈಗ.
ಓಕೆ
ಯಾಕಂತೇಳಿ ಸಮಯವನ್ನು ನಾವು ಇದು ಮಾಡಬೇಕು, ಮೇಂಟೈನ್ ಮಾಡಬೇಕು.
ಓಕೆ
ಈಚೆ ನಮ್ಮ ಜನ ಆಗಬೇಕು, ಕಲೆಕ್ಷನ್ ಆಗಬೇಕು ಬಸ್ಸಿಗೆ. ಹೀಗೆ ಹಲವಾರು ಸಮಸ್ಯೆಗಳಿರ್ತದೆ ರಸ್ತೆಯಲ್ಲಿ. ಮುಂಚೆ ಅಂತ ಹೇಳಿದರೆ ತುಂಬ ವರ್ಷದ ಹಿಂದೆ ವಾಹನಗಳು ಕಮ್ಮಿ.
ಓಕೆ
ಒಂದು ಸಣ್ಣ ಊರಲ್ಲಿ ಒಂದು ಬೈಕ್ ಇದ್ದರೆ, ಒಂದು ಹತ್ತು ಬೈಕ್ ಇದ್ದರೆ ಒಂದು ಎರಡು ಕಾರು ಒಂದು ಊರಿಗೆ, ಆ ರೀತಿ ಪರಿಸ್ಥಿತಿ ಇತ್ತು. ಈಗ ಹಾಗಲ್ಲ, ಮನೆಯಲ್ಲಿ ಒಂದು ಎರಡು ಬೈಕ್, ಒಂದು ಕಾರು, ಹೀಗೆ ಪ್ರತಿ ಮನೆಯಲ್ಲಿದೆ.
ಖಂಡಿತ.
ಆ ಎಲ್ಲ ವಾಹನಗಳು ಇದೇ ರಸ್ತೆಯಲ್ಲಿ ಬರಬೇಕು.
ಓಕೆ
ರಸ್ತೆ ಸ್ವಲ್ಪ ಅಗಲ ಆಗಿರ್ಬೋದು, ಆದರೆ ವಾಹನಗಳ ಸಂಖ್ಯೆ ದುಪ್ಪಟ್ಟಾಗಿದೆ. ದುಪ್ಪಟ್ಟು ಒಂದು ಹತ್ತು ಪಟ್ಟು ಹದಿನೈದು ಪಟ್ಟು ಹಾಗೆ ಆ ರೀತಿ ಏರಿಕೆ ಆಗಿದೆ. ದಿನದಿಂದ ದಿನಕ್ಕೆ ಏರ್ತಾ ಉಂಟು.
ಓಕೆ
ಇದರಿಂದ ಏನಾಗ್ತದೆ, ರಸ್ತೆಯಲ್ಲಿ ಆ ವಾಹನಗಳು ಹೋಗಲಿಕ್ಕೆ ದಾರಿ ಜಾಗ ಸಮ ಕಮ್ಮಿ ಆಗ್ತದೆ, ಟ್ರಾಫಿಕ್ ಕ್ರಿಯೇಟ್ ಆಗ್ತದೆ, ಹೀಗೆ ಹಲವಾರು ಸಮಸ್ಯೆ.
ಹ್ಮ್ ಓಕೆ ಸರ್ ಓಕೆ
ಆವಾಗ ಏನಾಗ್ತದೆ, ನಮಗೆ ಇಲ್ಲಿ ಚಾಲನೆ ಮಾಡಲಿಕ್ಕೆ ಸ್ವಲ್ಪ ಸಮಸ್ಯೆ ಆಗ್ತದೆ. ಆವಾಗ ಸ್ವಲ್ಪ ಕೆಲವೊಮ್ಮೆ ರ್ಯಾಶ್ ಆಗ್ಬೋದು, ಇನ್ನಿತರ ಸಮಸ್ಯೆಗಳು.
ಹಾ ಹಾ
ಅದು ತಡ ಆದಾಗ ರ್ಯಾಶ್ ಆಗೋದು ಕಾಮನ್ ಅದು.
ಸಹಜ, ಹೌದು.
ಹಾಂ, ಹಾಗೆ ಈ ರೀತಿ ಎಲ್ಲ ಸಮಸ್ಯೆ.
ಹಾ ಸರ್, ಇತ್ತೀಚೆಗೆ ಈ ಫೀಲ್ಡ್ಗೆ ತುಂಬಾನೇ ತೀರಾ ಕಡಿಮೆ ಡ್ರೈವರ್ಸ್ನವರು ಬರುದು ಇಲ್ಲ. ನಾನು ನನ್ನ ಒಂದು ಅನುಭವದ ಪ್ರಕಾರ ತುಂಬಾ ಕಡಿಮೆ ಇದ್ದಾರೆ ಸರ್.
ಹ್ಞೂ
ಅಂತ ಏನಾದ್ರೂ ಸಂದರ್ಭ ಪ್ರಾಬ್ಲಮ್ ಎಲ್ಲ ಏನಾದ್ರೂ ಇದೆಯಾ ಈ ಫೀಲ್ಡ್ ಅಲ್ಲಿ ನಿಮ್ಗೆ ಎಕ್ಸ್ಪೆಕ್ಟ್ಸ್?
ಹಾಂ, ಫೀಲ್ಡಲ್ಲಿ ಪ್ರಾಬ್ಲಮ್ ಅಂತ ಹೇಳಿದರೆ ಇಲ್ಲಿ ಟೈಮಿಂಗ್ ಪ್ರಥಮವಾಗಿ ಬೆಳಿಗ್ಗೆ ಬೇಗನೆ ಏಳಬೇಕು, ಮತ್ತು ರಾತ್ರಿ ಒಂಬತ್ತುವರೆ ಹತ್ತು ಗಂಟೆವರೆಗೆ ರನ್ ಆಗ್ತದೆ.
ಓಕೆ
ಕೆಲವು ಬಸ್ ಹನ್ನೊಂದು ಗಂಟೆ ಆಗ್ತದೆ ಹಾಲ್ಟ್ ಆಗುವಾಗ.
ಓ
ಈ ರೀತಿ ಇರುವಾಗ ನಮಗೆ ಮನೆಯವರ ಮುಖ ನೋಡಲಿಕ್ಕೆ ರಜೆಯೇ ಹಾಕಬೇಕು, ಆ ರೀತಿ ಪರಿಸ್ಥಿತಿ.
ಓ
ಕೆಲವರು ಬೇರೆ ಕಡೆ ಹಾಲ್ಟ್ ಆಗ್ತಾರೆ, ಬೆಳಿಗ್ಗೆ ಬೇಗ ಎದ್ದು ಬರ್ತಾರೆ, ಈ ರೀತಿ ಎಲ್ಲ ಸಮಸ್ಯೆ ಆಗ್ತದೆ.
ಓಕೆ
ಮತ್ತು ಒಂದು ಆರ್ಥಿಕ ಭದ್ರತೆ ಇದರಲ್ಲಿ ಸ್ವಲ್ಪ ಸಮಸ್ಯೆ ಇದೆ.
ಹಾ
ಈಗ ದುಡಿದ್ರೆ, ಇವತ್ತು ದುಡಿದ್ರೆ ಮಾತ್ರ ಸಂಬಳ.
ಓಕೆ
ಒಂದು ನೂರು ಬಸ್ ಇದ್ದರೆ ಒಂದು ಹತ್ತು ಬಸ್ಸಲ್ಲಿ ಏನೋ ಒಂದು ಪಿ ಎ ಪಿ ಎಸ್ ಇಂಥದ್ದೆಲ್ಲ ಇರ್ಬೋದು, ಬೇರೆ ಯಾವ ಬಸ್ಸಲ್ಲಿ ಇಲ್ಲ,
ಓಕೆ ಓ
ಅಂಥದ್ದು ಯಾವುದು ಕೊಡುವುದಿಲ್ಲ. ಆರೋಗ್ಯ ವಿಮೆ ಅಥವಾ ಇನ್ನಿತರ ಯಾವುದಾದ್ರೂ ಸೌಲಭ್ಯಗಳನ್ನು ಕೊಟ್ಟರೆ ಮುಂದಿನ ದಿನಗಳಲ್ಲಿ ಯಾರಾದರೂ ಬರ್ಬೋದು.
ಹಾ
ಯಾಕಂತೇಳಿದ್ರೆ ಪ್ರತಿಯೊಬ್ಬರಿಗೆ ಅವರದ್ದೇ ಆದ ಸಮಸ್ಯೆ ಇರ್ತದೆ.
ಓಕೆ ಹ್ಮ್
ವೃದ್ಧ ತಂದೆ ತಾಯಿಗಳಿರ್ತಾರೆ ಮನೆಯಲ್ಲಿ, ಅವರ ಚಿಕಿತ್ಸಾ ವೆಚ್ಚ ಇರ್ತದೆ, ಅಥವಾ ಇನ್ನಿತರ ಯಾವುದೇ ರೀತಿ ತೊಂದರೆಗಳಿರ್ತದೆ.
ಓಕೆ
ಅವು ಈ ದುಡಿದ ಹಣವನ್ನು ಅದರಲ್ಲಿ ಇನ್ವೆಸ್ಟ್ ಮಾಡಿದರೆ ಹೊಟ್ಟೆಗೆ ತಿನ್ನುವುದೇನು, ಹೀಗೆಲ್ಲ ಸಮಸ್ಯೆಗಳು ಬರ್ತವೆ.
ಓಕೆ ಖಂಡಿತ.
ಹಾಗಾಗಿ ಈ ಇದನ್ನು ಆಯ್ಕೆ ಮಾಡುವುದಿಲ್ಲ. ಸಂಬಳ ಸ್ವಲ್ಪ ಕಮ್ಮಿ ಆದರೂ ಯಾವುದಾದ್ರೂ ಒಂದು P S P F P S I ಇರುವಂಥದ್ದು, ಆರೋಗ್ಯ ವಿಮೆ ಅಥವಾ ಇನ್ನಿತರ ಸವಲತ್ತುಗಳನ್ನು ಇರುವಂಥದ್ದು ಹುಡ್ಕೊಂಡು ಹೋಗ್ತಾರೆ ಜನರು.
ಹಾ ಓಕೆ
ಅದು ಇಲ್ಲಿ ಮುಖ್ಯವಾಗಿ ಒಂದು ಸಮಸ್ಯೆ ಅದೇ ಇರ್ಬೋದು ನನ್ನ ಪ್ರಕಾರ.
ಹಾ ಅದು
ಮತ್ತು ಈ ಟ್ರಾಫಿಕ್ ಜಂಜಾಟ ತುಂಬ ಕಿರಿಕಿರಿ, ಬೇರೆ ಎಲ್ಲರೂ ಬೈತಾರೆ ವೆಹಿಕಲ್ನವರು, ಅವರಿಗೆ ನಮ್ಮ ಪರಿಸ್ಥಿತಿ ಗೊತ್ತಿರುವುದಿಲ್ಲ.
ಹೌದು, ತುಂಬಾನೇ ಕಿರಿಕಿರಿ. ಓಕೆ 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 ಹಾ
ಹಾಗೆ ಪಾಪ ಅವರ ಸ್ಥಳದಲ್ಲಿ ಅವರು ಸರಿ, ನಮ್ಮ ಸ್ಥಳದಲ್ಲಿ ನಾವು ಸರಿ.
ನಾವು ಸರಿ, ಅದು ಹಾಗೆ ಅಲ್ಲ ಸರ್.
ಹಾಗೆ
ಸರ್ ಮತ್ತೊಂದು ಮುಖ್ಯವಾಗಿ ತುಂಬಾ ಜನ ಹೇಳ್ತಾರೆ ಎಕ್ಸ್ಪ್ರೆಸ್ ನವರು ಜಿಯೋ ಬಿಟ್ಕೊಂಡು ಹೋಗ್ತಾರೆ, ಆ ಅವರು ಓವರ್ ಸ್ಪೀಡ್ ಹೋಗ್ತಾರೆ, ಮತ್ತೆ ಈಗ ಸಣ್ಣ ವೆಹಿಕಲ್ ನವರೆಲ್ಲ ಕಾಣುದಿಲ್ಲ ಅಂತ ಹೇಳ್ತಾರೆ ಸರ್.
ಹ್ಮ್ ಹ್ಮ್
ಅದಕ್ಕೊಂದು ಏನಂತ ಮೆಸೇಜಸ್ ಕೊಡ್ತೀರಾ ಸರ್?
ನೋಡಿ, ಈಗ ಸಣ್ಣ ವೆಹಿಕಲ್ನವರು ಕಾಣುವುದಿಲ್ಲ ಅನ್ನೋದಕ್ಕಿಂತ ಸಣ್ಣ ವೆಹಿಕಲ್ನವರು ತನ್ನ ವೆಹಿಕಲ್ನ ಗಾತ್ರ ಅಥವಾ ನಾನು ಇಲ್ಲಿ ಹೋಗಬೇಕು ಇಂಥ ಒಂದು ಪರಿಜ್ಞಾನ ಅವರಲ್ಲಿ ಇರಬೇಕು.
ಓಕೆ,
ಎಲ್ಲರೂ ಅಂತ ಹೇಳೋದಿಲ್ಲ, ಕೆಲವೊಂದು ಕೆಲವೊಬ್ಬರು ಈಗ ಮಧ್ಯ ರೋಡಲ್ಲಿ ಹೋಗ್ತಾ ಇರ್ತಾರೆ. ಒಂದು ಟೂ ವೀಲರ್ ತಗೊಂಡು ಮಧ್ಯ ರೋಡಲ್ಲಿ ಹೋದರೆ ದೊಡ್ಡ ಗಾಡಿಯವರು ಎಲ್ಲಿ ಹೋಗಬೇಕು?
ಹೌದು, ಖಂಡಿತ.
ಅವರು ಆಚೆ ಕೂಡ ಓವರ್ಟೇಕ್ ಮಾಡುವಾಗಿಲ್ಲ, ಈಚೆ ಮಾಡುವಾಗಿಲ್ಲ, ಎಲ್ಲಿ ಮಾಡುವ, ಇವರು ಮಧ್ಯದಲ್ಲಿ ಹೋಗ್ತಾ ಇರ್ತಾರೆ. ಆವಾಗ ಸಮಸ್ಯೆ ಆಗ್ತದೆ. ಆದಷ್ಟು ಅವರವ್ರ ವೆಹಿಕಲನ್ನು ಅವ್ರ ಸೈಡಲ್ಲೇ ತಗೊಂಡು ಹೋದರೆ, ಈಗ ಟ್ರ್ಯಾಕಲ್ಲಿ ಈಗ ಈಗ ಫೋರ್ ಚತುಷ್ಪಥದಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಈ ಎಂಬತ್ತಕ್ಕಿಂತ ಕಮ್ಮಿ ಸ್ಪೀಡಿನವರು ಕೂಡ ಬಲಭಾಗದಲ್ಲಿ ಪ್ರಯಾಣ ಮಾಡ್ತಾ ಇರ್ತಾರೆ.
ಹಾ, ಅದು ಮುಖ್ಯವಾಗಿ ಈ ಟೂ ವೀಲರ್ನವರು ಬಲಭಾಗದಲ್ಲಿ ಹೋಗ್ಲೇಬಾರ್ದು,
ಅದು ದೊಡ್ಡ ಸಮಸ್ಯೆ. ಆ ಬಲಭಾಗದಲ್ಲಿ ಹೋಗಬಾರ್ದು. ಏನಾದರೂ ಅಪಘಾತ ಆದರೆ ಆ ಡಿವೈಡರ್ ಇರ್ತದೆ, ಅದು ಹೊಡೆದು ಇದಾಗ್ತದೆ. ಅವರಿಗೆ ಆ ಅಪಘಾತ ತಪ್ಪಿಸುವಂಥ ಸಂದರ್ಭ ಕಡಿಮೆ ಇರ್ತದೆ ಅಲ್ಲಿ.
ತುಂಬಾ ಕಡಿಮೆ,
ಎಡಭಾಗದಲ್ಲಿ ಹೋದರೆ ಅವರೇನೋ ರಸ್ತೆಯಿಂದ ಈಚೆ ಇಳಿಸಿ ಅದನ್ನು ತಪ್ಪಿಸ್ಬೋದು, ಹೀಗೆಲ್ಲ ಇರ್ತದೆ.
ಏನಾದ್ರೂ ಮಾಡ್ಬೋದು ಖಂಡಿತ
ಆದರೆ ಅದು ಯಾರು ಫಾಲೋ ಮಾಡೋದಿಲ್ಲ. ಅವರು ಮೊದಲು ಅರ್ಥ ಮಾಡ್ಕೊಳ್ಬೇಕು ಅದನ್ನು.
ಅಲ್ವಾ?
ಮತ್ತು ರ್ಯಾಶ್ ಅಂತ ಹೇಳಿಕ್ಕೆ ನಾವು ಕೂಡ ಮನುಷ್ಯರು, ಮೊದಲು ಎದುರಿಗೆ ಕೂತ್ಕೊಳ್ಳೋದು ನಾವು.
ಹೌದು, ಓಕೆ,
ಏನಾದರೂ ದೊಡ್ಡ ವೆಹಿಕಲ್ ಅಥವಾ ನಾವು ಯಾವುದಕ್ಕೆ ಡಿಕ್ಕಿ ಹೊಡೆದ್ರೆ ಮೊದಲು ಪ್ರಾಣ ಹೋಗುವಂಥ ಸಂದರ್ಭ ಚಾಲಕರಿಗಿರ್ತದೆ.
ಖಂಡಿತ ಸರ್,
ಹಾಗಿರುವಾಗ ನಾವು ರ್ಯಾಶ್ ಅಂತ ಹೇಳಲಿಕ್ಕೆ ಬರುವುದಿಲ್ಲ ಅದು.
ಬರುದಿಲ್ಲ. ಅದು ಬೇರೆ,
ಯಾಕಂದ್ರೆ ನಾವು ನಮ್ಮ ಜೀವಕ್ಕಿಂತ ಮಿಗಿಲಾಗಿ ನಾವು ಓಡಿಸ್ತೇವಾ?
ಅದು ಬೇರೆ ನಲ್ವತ್ತೈವತ್ತು ಪ್ಯಾಸೆಂಜರ್ಸ್ ಇರ್ತಾರೆ ಗಾಡಿ.
ಹಾಂ, ಅಷ್ಟು ಜನ ಪ್ಯಾಸೆಂಜರ್ ಜೀವ ನಮ್ಮ ಕೈಯಲ್ಲಿ ಇರ್ತದೆ.
ಹಾ,
ಹಾಗೆ ನಾವು ಅವರನ್ನು ಕೂಡ ಗಣನೆಗೆ ತಗೊಳ್ಬೇಕಲ್ಲ.
ಓಕೆ,
ಹಾಗಾಗಿ ಅದು ಬರುವುದಿಲ್ಲ. ಅದು ಒಬ್ಬೊಬ್ಬರ ಆಲೋಚನೆಗಳಷ್ಟೇ.
ಹೌದು,
ಅಲ್ಲಿ ನಾವು ನಮ್ಮನ್ನು ಸರಿಪಡಿಸ್ಕೊಳ್ಬೇಕು ಮುಖ್ಯವಾಗಿ.
ಓಕೆ ಓಕೆ
ಈಗ ನಮ್ಮ ನಾವು ಈಗ ಚಾಲಕರು ನಮ್ಮನ್ನು ನಾವು ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಿದ್ರೆ ಅದನ್ನು ಸರಿ ಮಾಡ್ಕೊಳ್ಬೇಕು. ಹಾಗೆ ಬೇರೆ ವೆಹಿಕಲ್ನವ್ರು ಏನಿದ್ದಾರೆ ರಸ್ತೆಯಲ್ಲಿ ಹೋಗುವವರು, ಅವರು ಕೂಡ ಅವರ ಒಂದು ಡ್ರೈವಿಂಗನ್ನು ಸ್ವಲ್ಪ ಇಂಪ್ರೂವ್ ಮಾಡಬೇಕು, ಯಾರಿಗೆ ಉಪದ್ರ ಇಲ್ಲದೆ.
ಅಷ್ಟೇ.
ಈಗ ಅವರಿಗೆ ಸಮಯದ ಮಿತಿ ಇರುವುದಿಲ್ಲ ನಮ್ಮ ಹಾಗೆ, ಹಾಗಾಗಿ ಅವರು ಆರಾಮಾಗಿ ಬದಿಯಲ್ಲಿ ಚಲಿಸಿ ನಿಧಾನ ಹೋಗ್ಬೋದು.
ಓಕೆ ಓಕೆ, ಹಾ,
ಹಾಗೆ ಕೆಲವೊಮ್ಮೆ ಅವರಿಗೂ ಕೂಡ ತೊಂದರೆ ತಾಪತ್ರೆ ಇರ್ಬೋದು, ಸ್ವಲ್ಪ ವೇಗವಾಗಿ ಹೋಗ್ಬೋದು. ಆವಾಗ ಸ್ವಲ್ಪ ಜಾಗರೂಕತೆಯಿಂದ ಚಲಿಸಬೇಕು.
ಚಲಿಸ್ಬೇಕು. ಸರ್ ನೀವು ಬಸ್ ಫೀಲ್ಡ್ಗೆ ಬಂದು ಎಷ್ಟು ವರ್ಷ ಆಯ್ತು ಸರ್ ಸಾಧಾರಣ?
ನಾನು ಒಂದು ಇದು ಈಗ ಇಪ್ಪತ್ತೊಂದನೇ ಬಸ್ ಫೀಲ್ಡಿಗೆ ಬಂದು ಒಂದು ಇಪ್ಪತ್ನಾಲ್ಕು ವರ್ಷ ಆಯಿತು.
ಓಕೆ,
ಚಾಲಕ ವೃತ್ತಿಯಲ್ಲಿ ನಾನಿದು ಈಗ ಇಪ್ಪತ್ತೊಂದನೇ ವರ್ಷ.
ಓ ಇಪ್ಪತ್ತೊಂದನೇ.
ಹಾಂ, ಮೊನ್ನೆ ಜೂನ್ ಇಲ್ಲ, ಎಕ್ಸ್ಪ್ರೆಸ್ ರೂಟು ಒಂದು ಹದಿನಾರು ವರ್ಷ ಆಯಿತು.
ಸರ್ ಇದೇ ರೂಟ್ ಮಾಡ್ತಾ ಇದ್ರೆ ಎಕ್ಸ್ಪ್ರೆಸ್ ರೂಟ್ ಅಥವಾ? ಹಾ, ಅದಕ್ಕಿಂತ ಮೊದಲು?
ಮೊದಲು ಈಚೆ ಕಾರ್ಕಳ, ಪೆರಣಂಕಿಲ, ಉಡುಪಿ ಆ ರೀ ಆ ಬಸ್ಸಲ್ಲೆಲ್ಲ, ಲೋಕಲ್ ಕಾರ್ಕಳ ಎಕ್ಸ್ಪ್ರೆಸ್ ಮತ್ತು ಅಲ್ಲೆಲ್ಲ ಇದ್ದೆ.
Okay, local. Okay okay.
ಹಾಗೆ
ಹಾ ಸರ್ ನಿಮ್ದು ಎಕ್ಸ್ಪ್ರೆಸ್ ಬರೋಕ್ಕಿಂತ ಮೊದಲು ನೀವು ಚಾಲಕ ವೃತ್ತಿ ಅಂತ ಹೇಳಿದ್ರಿ, ಯಾವ್ದ್ರಲ್ಲಿದ್ರಿ?
ನಾನು ಮೊದಲು ಮೊದಲು ನಾನು ಪ್ರಥಮವಾಗಿ ಅಶೋಕ್ ಅಂತ ಇತ್ತು, ಆ ಬಸ್ನಲ್ಲಿದ್ದೆ.
ಹಾ, ಓಕೆ. ಹಾ, ಅಂದ್ರೆ ನೀವು ಬಸ್ ಫಸ್ಟಿಗೆ ಬಂದದೇ ಬಸ್ಸಿಗೆ?
ಹಾಂ,
ಹಾ,
ಬಸ್ಸಿಗೆ ಚಾಲನಾ ವೃತ್ತಿಯಲ್ಲಿ ಸ್ಟಾರ್ಟ್ ಮಾಡಿದ್ದೆ ಬಸ್ಸಿಗೆ. ನಾನು ಮೊದಲು ಬಿಟ್ಟದ್ದೇ ಬಸ್.
ಬಸ್.
ಈ ಸಣ್ಣ ವೆಹಿಕಲನ್ನು ಬಿಡಲಿಲ್ಲ, ದೊಡ್ಡ ವೆಹಿಕಲ್ನಿಂದಲೇ ವೃತ್ತಿ ಜೀವನ ಆರಂಭ.
ಓಕೆ ಓಕೆ ಸರ್, ನಿಮ್ದು ಏನಾದ್ರು ಆಸೆ ಇತ್ತು? ಅಂದ್ರೆ ಕೆಲವ್ರದ್ದು ಒಂದು ಆಸೆ ಇರುತ್ತೆ, ಕೆಲವರದ್ದು ಒಂದು ಪರಿಸ್ಥಿತಿ ತನ್ ತರ್ತದೆ ಆ ತರ.
ಹ್ಞೂ ಹಾಂ, ಇದು ನಂದು ಆ್ಯಕ್ಚುಲಿ ನನಗೆ ಬೇರೆ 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 ಕೆಲಸ, ಬೇರೆ ಯಾವುದಾದ್ರು ಒಳ್ಳೆ ಏನು ಉತ್ತಮ ವಿದ್ಯಾಭ್ಯಾಸ ಪಡೆದುಕೊಂಡು ಬೇರೆ ಕೆಲಸ ಏನಾದರೂ ಮಾಡ್ಬೋದಂತ ಇತ್ತು.
ಹಾ,
ಆದರೆ ನಮ್ಮ ತಂದೆಯವರಿಗೆ ಹುಷಾರಿರಲಿಲ್ಲ.
ಓ ಓಕೆ
ಆ ರೀತಿ ನಾನು ಈ ವೃತ್ತಿಗೆ ಬಂದೆ.
ಓ
ಆವಾಗ ಹಣ ಸಂಪಾದನೆ ಮೂಲ ಯಾವುದು ಅಂತೇಳಿ, ಕಳ್ಳತನ ಮಾಡಬಾರ್ದು, ಇನ್ನೊಬ್ಬರಿಗೆ ಉಪದ್ರ ಮಾಡಬಾರ್ದು, ನ್ಯಾಯಯುತವಾಗಿ ಯಾವುದಾದ್ರು ದುಡಿಯುವ ಯೋಜನೆ ಯಾವುದಾದ್ರು ಹಾಗೆ ನಾವು ಈ ಈ ಕೆಲಸಕ್ಕೆ ಬಂದದ್ದು.
ಖಂಡಿತ ಸರ್, ಹೌದು ಖಂಡಿತ. ಕೆಲಸ ಯಾವುದೇ ಆದ್ರೇನು ಒಳ್ಳೇದು, ನಾವು ದುಡಿಯುದು ನಮ್ಗೆ ಖುಷಿ ಅಲ್ವಾ?
ಹಾಂ,
ಓಕೆ. ಇದು ಗಾಡಿ ಬೆಳಗ್ಗೆ ಎಷ್ಟು ಗಂಟೆಗೆ ಹೊರಡ್ತದೆ?
ಇದು ಆರು ಮೂವತ್ತೊಂಬತ್ತು ಉಡುಪಿಯಿಂದ ಬಿಡಲಿಕ್ಕೆ ಮಂಗಳೂರಿಗೆ
ಓಕೆ,
ಫಸ್ಟ್ ಟ್ರಿಪ್ ಇದು.
ಫಸ್ಟ್ ಟ್ರಿಪ್.
ಹಾಂ, ನೆಕ್ಸ್ಟ್ ಅಲ್ಲಿಂದ ಒಂಬತ್ತು ಹದಿನೇಳಕ್ಕೆ ಕುಂದಾಪುರಕ್ಕೆ, ಹಾಂ, ಮಂಗಳೂರಿಂದ ಹನ್ನೊಂದು ನಲ್ವತ್ತಕ್ಕೆ ರೀಚ್ ಆಗ್ತದೆ.
ಅಲ್ಲಿಂದ ನೆಕ್ಸ್ಟ್ ಉಡುಪಿ ಬಂದು ಹಾ ಕುಂದಾಪುರಕ್ಕೆ, ಮಂಗಳೂರಿನಿಂದ. ಹಾ ಓಕೆ, ಸೂಪರ್ ಫಾಸ್ಟ್.
ಅದು ಸ್ವಲ್ಪ ಫಾಸ್ಟ್ ಟೈಮಿಂಗ್ಸ್.
ಅದು ಸ್ಟ್ಯಾಂಡ್ಗೆ ಬರ್ತದ ಡೈರೆಕ್ಟ್?
ಹಾಂ, ಸೂಪರ್ ಫಾಸ್ಟ್ ಸ್ಟ್ಯಾಂಡಿಗೆ ಬರ್ತದೆ. ಉಡುಪಿಯಲ್ಲಿ ಒಂದು ಎರಡು ನಿಮಿಷ ಸಿಗ್ತದೆ.
ಓಕೆ
ಹತ್ತು ನಲ್ವತ್ನಾಲ್ಕಕ್ಕೆ ಉಡುಪಿಯಲ್ಲಿ ಬಿಡಲಿಕ್ಕೆ.
ಓಕೆ.
ಹಾಂ
ಮತ್ತೆ ಕುಂದಾಪುರ, ಕುಂದಾಪುರದಲ್ಲಿ
ಹಾಂ ಕುಂದಾಪುರದಿಂದ ಹನ್ನೆರಡು ಮುಕ್ಕಾಲಕ್ಕೆ, ಹನ್ನೆರಡು ನಲವತ್ತ ಏಳು ಅಲ್ಲಿ ಬಿಟ್ಟು ಮೂರು ಇಪ್ಪತ್ತಕ್ಕೆ ಮಂಗಳೂರು ಹೋಗ್ತದೆ.
ಓಕೆ ಓಕೆ
ಪುನಃ ಅಲ್ಲಿ ನಾಲ್ಕು ಇಪ್ಪತ್ತೆಂಟಕ್ಕೆ ಬಿಟ್ಟು ಏಳು ಗಂಟೆಗೆ ಪುನಃ ಕುಂದಾಪುರ ಹೋಗ್ತದೆ.
ಕುಂದಾಪುರ ಹೋಗ್ತದೆ.
ಅಲ್ಲಿಂದ ಏಳು ಮುಕ್ಕಾಲಕ್ಕೆ ಬಿಟ್ಟು ಇಲ್ಲಿ ಎಂಟು ನಲವತ್ತಕ್ಕೆ ಇಲ್ಲಿ ಬರ್ತದೆ ಉಡುಪಿಗೆ.
ಓಕೆ ಓಕೆ ಸರ್, ನಿಮ್ಗೆ ಯಾವುದು ನಿಮ್ಮ ಫೇವ್ರೇಟ್? ಉಡುಪಿ ಟು ಮ್ಯಾಂಗ್ಳೂರ್ ಓಡಿಸೋದು ಫೇವ್ರೇಟಾ, ಉಡುಪಿ ಟು ಕುಂದಾಪುರ ಓಡಿಸೋದು ಫೇವ್ರೇಟಾ? ಅಂದ್ರೆ ಕೆಲವರಿಗೆ ಒಂದೊಂದು ಖುಷಿ ಇರುತ್ತೆ.
ಕುಂದಾಪುರ ಅಂದರೆ ಹಾಂ ಹಾಗೆ ಓಡಿಸೋದು ನಮ್ಮ ಇದಕ್ಕೆ ಕೆಲಸಕ್ಕೆ ಆರಾಮ ಉಡುಪಿ ಕುಂದಾಪುರ.
ಓಕೆ, ಯಾಕೆ ಸರ್?
ಅಲ್ಲಿ ಅಷ್ಟೊಂದು ಟ್ರಾಫಿಕ್ ಇರುವುದಿಲ್ಲ.
ಓಕೆ
ಮತ್ತು ಮಂಗಳೂರಿನಷ್ಟು ವೆಹಿಕಲ್ ಆ ರೋಡಲ್ಲಿ ಇಲ್ಲ.
ಓಕೆ
ಮಂಗಳೂರಿಗೆ ಈಗ ಉದಾಹರಣೆಗೆ ಸುರತ್ಕಲ್ ನಂತರ ತುಂಬ ಟ್ರಾಫಿಕ್ ಇರ್ತದೆ ಎಲ್ಲ ಕಡೆ.
ಹೌದು.
ಅದು ಬಂದರು ಇರುವುದರಿಂದ ಅಲ್ಲಿಂದ ಲಾರಿಗಳು ಅದು ಇದೆಲ್ಲ ಬರ್ತದೆ, ತುಂಬ ಸಹ ಇದಾಗ್ತದೆ.
ಓಕೆ ಓಕೆ
ಈಗ ಕುಂದಾಪುರದಲ್ಲಿ ಹಾಗೇನಿಲ್ಲ, ದೊಡ್ಡ ಮಟ್ಟದ ಬ್ಲಾಕ್ ಅಲ್ಲಿ ಆಗುವುದಿಲ್ಲ.
ಓಕೆ ಆರಾಮ್ಸೆ ನಿಂತು.
ಈಗ ಒಂದು ಆದರೆ ಕರಾವಳಿ ಬೈಪಾಸಲ್ಲಿ ಒಂದು ಸ್ವಲ್ಪ ಬ್ಲಾಕ್ ಆಗ್ತದೆ, ಮತ್ತು ಸಿಟಿ ಅದೆಲ್ಲ ಸಣ್ಣದು ಮೈನರ್, ಅದೊಂದು ದೊಡ್ಡ ಇದಲ್ಲ.
ಓಕೆ ಅಲ್ವಾ?
ಆದರೆ ಮಂಗಳೂರು ಹಾಗೆ ಅಲ್ಲ, ದಿನ ಒಂದು ನಾವು ನಿರೀಕ್ಷೆಯಲ್ಲಿ ಇರಬೇಕು, ಇಲ್ಲಿ ಎಲ್ಲಿ ಬ್ಲಾಕ್ ಆಗ್ತದೆ ಎಲ್ಲಿ ಬ್ಲಾಕ್ ಆಗ್ತದೆ ಅಂತ ಹೇಳಿ ಆ ರೀತಿ.
ಓ ಹಾಗೆ ಅಲ್ವಾ ಸರ್? ನಿಮ್ಗೆ ಮಂಗಳೂರಲ್ಲಿ ಬ್ಲಾಕ್ ಆದ್ರೆ ನೀವು ಕುಂದಾಪುರದ ಟೈಮಿಂಗ್ಸ್ ಹೇಗೆ ಕವರ್ ಮಾಡ್ತೀರಾ ಸರ್?
ಅಲ್ಲ, ಕೆಲವೊಮ್ಮೆ ಅದು ದೊಡ್ಡ ಬ್ಲಾಕ್ ಆದರೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಆದರೆ ಕುಂದಾಪುರ ಹೋಗಲಿಕ್ಕೆ ಟೈಮಿಂಗ್ ಇಲ್ಲ. ಒಂದಾ ಖಾಲಿ ನಾವು ಹೋಗಬೇಕು, ಬಸ್ಸನ್ನು ಖಾಲಿ ಓಡಿಸಬೇಕು.
ಓ, ಸ್ಟ್ಯಾಂಡಿಗೆ ಹಾಕುವಾಗಿಲ್ಲ.
ಇಲ್ಲದಿದ್ದರೆ ಉಡುಪಿಯಲ್ಲಿ ನಾವು ನಮ್ಮ ಕುಂದಾಪುರ ಪ್ರಯಾಣಿಕರನ್ನು ಬೇರೆ ಬಸ್ಸಿಗೆ ಹತ್ತಿಸಿ ನಾವು ಕಟ್ ಮಾಡಬೇಕು. ನಮಗೆ ಹೋಗುವ ಅವಕಾಶ ಇಲ್ಲ. ನಮ್ಮ ಸಮಯ ಮೀರಿದ ನಂತರ ನಾವು ಹೋಗುವ ಹಾಗೆ ಇಲ್ಲ.
ಓಕೆ,
ಹೋಗುವ ಅಂದರೆ ಹಾಗೆ ಖಾಲಿ ತಗೊಂಡು ಹೋಗ್ಬೋದು, ಆದರೆ ಬಸ್ಸಿನಲ್ಲಿ ಪ್ರಯಾಣಿಕರನ್ನು ಹತ್ತಿಸಿ ಲಾಭದಾಯಕ ಸಂಚಾರ ಇಲ್ಲ.
ಹಾ ಸ್ಟ್ಯಾಂಡಲ್ಲಿ ಹಾ ಓ ಎಷ್ಟು ಎಷ್ಟೆಲ್ಲ ಸಮಸ್ಯೆ ಇದೆ
ಧರ್ಮಕ್ಕೆ ನಾವು ಡೀಸೆಲ್ ವೇಸ್ಟ್ ಮಾಡಬೇಕು, ಹಾಗೆ ಸಮಸ್ಯೆ ಲಾಸ್ ಆಗ್ತದೆ ತುಂಬ, ಓನರ್ಸಿಗೆ ಲಾಸ್ ಆಗ್ತದೆ. ಅವರು ಟ್ಯಾಕ್ಸ್ ಕಟ್ಟಬೇಕು, ಅವರಿಗೆ ಕೂಡ ಸಮಸ್ಯೆ ಉಂಟು.
ಜನಗಳಿಗೆ, ಇದೆಲ್ಲ ಮಾಹಿತಿ ಗೊತ್ತಿಲ್ಲ ಸರ್. ಓಕೆ
ಬಸ್ಸಿನ ಮೇಂಟೆನೆನ್ಸ್ ಜಾಸ್ತಿ ಉಂಟು.
ಅಲ್ವಾ?
ಈಗ ಬಸ್ಸಿಗೆ ಖರ್ಚು ತುಂಬ ಉಂಟು, ಟ್ಯಾಕ್ಸ್ ಉಂಟು, ಅದು ಹೆಚ್ಚಿನವರಿಗೆ ಗೊತ್ತಿರುವುದಿಲ್ಲ.
ಓಕೆ, ಗೊತ್ತಿರುವುದಿಲ್ಲ, ತುಂಬಾ ಜನರಿಗೆ ಗೊತ್ತಿರುವುದಿಲ್ಲ.
ಹೌದು, ಅದನ್ನು ಮೇಂಟೈನ್ ಮಾಡಬೇಕು.
ಅದಕ್ಕೋಸ್ಕರ ನೀವು ನಿಮ್ಮ ನಿಮ್ಮ ಟೈಮಿಂಗ್ಸ್ ಪ್ರಕಾರ ನೀವು ಹೋಗ್ತೀರಾ.
ಹಾಂ, ನಮ್ಮ ನಮ್ಮ ಟೈಮಿಂಗ್ಸ್ ಪ್ರಕಾರ ಹೋಗಬೇಕು.
ನೀವೇನು ಓವರ್ ಸ್ಪೀಡ್ ಏನು ಹೋಗಲ್ಲ, ನಿಮ್ಮ ಪರ್ಮಿಟ್ ಅಲ್ಲಿ ಇಷ್ಟಿಷ್ಟು ಗ್ಯಾಪ್ ಅಂತ ಇರುತ್ತೆ.
ಆ ಪರ್ಮಿಟ್ ಇರ್ತದೆ, ವೇಗದೂತ ಅಥವಾ ಎಕ್ಸ್ಪ್ರೆಸ್ ಅಂತ ಏನು ನಾವು ಹೇಳ್ತೇವೆ, ಅಲ್ಲಿ ಅದು ವೇಗವಾಗಿ ಹೋಗುವುದು ಸಹಜ, ಅದಕ್ಕೆ ಅದನ್ನು ವೇಗದೂತ ಅಂತ ಹೇಳುದು.
ಖಂಡಿತ
ಆ ಇಲ್ಲದಿದ್ರೆ ಅದು ಕೆಲವರು ಬರೀತಾರೆ ಈಗ ವೇಗದೂತ ಬಸ್ ವೇಗವಾಗಿ ಹೋಯಿತು ಅಪಘಾತ, ಹಾಗೆ ಅಲ್ಲ ಅದು.
ಅಲ್ವಾ? ಓಕೆ,
ಆ, ವೇಗವಾಗಿ ಕಾಮನ್ ಅದು.
ಹೌದು
ವೇಗದೂತ ಅಂದಮೇಲೆ ಸ್ವಲ್ಪ ವೇಗವಾಗಿ ಇರ್ತದೆ, ಒಂದು ಎಂಬತ್ತು ಎಂಬತ್ತೈದು ಹೀಗೆ ಇರ್ತದೆ.
ಹೌದು, ಇರ್ಲೇಬೇಕಲ್ಲ.
ಎಂಬತ್ತು ಈಗ ಎಲ್ಲ ಗಾಡಿಗಳು ಲಾಕ್ ಆಗಿರ್ತದೆ, ಹಾಗಾಗಿ ಒಂದು ಎಂಬತ್ತಂತೂ ಇರ್ತದೆ.
ಓಕೆ ಸರ್,
ಎಂಬತ್ತು ಸಂಚರಿಸುವ ಒಂದು ಅನುಮತಿ ಇದೆ, ಕೆಲವು ಝೋನಲ್ಲಿ ಇಲ್ಲ ಅಷ್ಟೇ.
ಇಲ್ಲಿ ಹಾಕಿರ್ತಾರೆ ಶಾಲಾ ವಠಾರ ಇದರಲ್ಲಿ ಎಲ್ಲ ಒಂದು ಸ್ವಲ್ಪ ಸ್ಪೀಡ್ ಕಮ್ಮಿ ಅರುವತ್ತು ಹೀಗೆ ಎಲ್ಲ ಬರೆದಿರ್ತಾರೆ.
ಓಕೆ,
ಅಲ್ಲಿ ನಾವು ಅದನ್ನು ಗಣನೆಗೆ ತಗೊಂಡು ನಿಧಾನವಾಗಿ ಓಡಿಸ್ಬೇಕು.
ಹಾ ಹಾಗೆ. ಸರ್, ಇದು ಲಾಂಗ್ ಚೆಸ್ಸಿ ಗಾಡಿ ಅಲ್ವಾ?
ಹಾಂ, ಇದು ಲಾಂಗ್ ಟೆಸ್ಟ್.
ಆ ತುಂಬಾ ಜನ ನನ್ಗೆ ಕಮೆಂಟ್ ಮಾಡ್ತಾರೆ, ಸರ್ ನಿಮ್ಮ ಊರಿನ ಬಸ್ ನೋಡ್ಬೇಕಾದ್ರೆ ತುಂಬಾನೇ ಖುಷಿ ಆಗ್ತದೆ, ನಮ್ ಕಡೆ ಎಲ್ಲ ಈ ತರ ಇಲ್ಲ ಇರಲ್ಲ, ಆ ತುಂಬಾನೇ ಕ್ಲೀನ್ ಆಗಿ ಇಟ್ಕೊಳ್ತಾರೆ, ಹಾಗೇನೆ ಆ ಬಸ್ಸಿನ ಒಳಗಡೆ ಸೀಟ್ ಆಗ್ಲಿ ಈ ಇಂಟೀರಿಯರ್ ಆಗ್ಲಿ ತುಂಬಾನೇ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಸರ್, ಇದು ಬಸ್ ಬಂದು ಎಷ್ಟು ವರ್ಷ ಆಯ್ತು ಸರ್?
ಇದು ಬಂದು ಈಗ ಎರಡು ವರ್ಷ ಆಯ್ತು. ಇವತ್ತು ಇದ್ರದ್ದು ಪಾಸಿಂಗ್ ಇದೆ.
ಓ, ಇವತ್ತು ಪಾಸಿಂಗ್ ಇದೆ. ಓಕೆ, ಎರಡು ವರ್ಷ, ಇವತ್ತಿಗೆ ಎರಡು ವರ್ಷ ಆಗ್ತದೆ.
ಹಾಂ, ಎರಡು ವರ್ಷ ಆಯ್ತು ಇದು. ಇವತ್ತಿಗೆ ಅಲ್ಲ, ಸ್ವಲ್ಪ ಡಿಫರೆನ್ಸ್ ಇದೆ ಡೇಟಲ್ಲಿ, ಬಟ್ ಇವತ್ತು ಹೀಗೆ ಎರಡು ವರ್ಷ ಅಪ್ರಾಕ್ಸ್ ಒಂದು
ಹಾ ಹಾ ಡಿಫರೆನ್ಸ್. ಓಕೆ. ಹಾ ಸರ್, ನಿಮ್ ಪ್ರಕಾರ ಯಾವ್ದು ಓಡಿಸ್ಲಿಕ್ಕೆ ಒಳ್ಳೇದು ಸರ್? ಲೈಲ್ಯಾಂಡ್ ಇದೆ, ಟಾಟಾ ಇದೆ, ಐಷರ್ ಇದೆ, ಭಾರತ್ ಬೆಂಜ್ ಇದೆ
ಓಡಿಸ್ಲಿಕ್ಕೆ ಎಲ್ಲ ಓಡಿಸ್ಲಿಕ್ಕೆ ಕಂಫರ್ಟೇಬಲ್ ಅಂದರೆ ಮುಂಚೆಯಿಂದ ಲೈಲ್ಯಾಂಡೇ ಕಂಫರ್ಟೇಬಲ್.
ಅಲ್ವಾ?
ಮತ್ತು ಭಾರತ್ ಬೆಂಜ್ ದೊಡ್ಡ ಗಾಡಿ ನಾನು ಓಡಿಸಲಿಲ್ಲ, ನನಗೆ ಅದರ ಅನುಭವ ಇಲ್ಲ.
ತುಂಬಾ ಓಕೆ ಓಕೆ ಓಕೆ
ಟಾಟಾ ಓಡಿಸಿದ್ದೇನೆ. ಟಾಟಾ ಮತ್ತು ಲೈಲ್ಯಾಂಡಿಗೆ ಕಂಪೇರ್ ಮಾಡಿದರೆ ಲೈಲ್ಯಾಂಡ್ ಸ್ವಲ್ಪ ಡ್ರೈವರಿಗೆಲ್ಲ ಸ್ಪೇಷಿಯಸ್, ಇಲ್ಲೆಲ್ಲ ಜಾಗ ಇದೆ, ಕಂಫರ್ಟೇಬಲ್ ಇರ್ತದೆ, ಬ್ರೇಕ್ ವೈಸ್ ಎಲ್ಲ.
ಕುತ್ಕೊಳ್ಳಿಕ್ಕೆ. ಓಕೆ ಓಕೆ ಸರ್, ನೀವು ನಿಮ್ಮ ಫ್ಯಾಮಿಲಿಗೆ ಅಂತ ಹೇಗೆ ಟೈಮ್ ಕೊಡ್ತೀರಾ ಸರ್?
ಫ್ಯಾಮಿಲಿಗೆ ಅಂತ ಟೈಮ್ ಕೊಡಬೇಕಾದ್ರೆ ನಾವು ರಜೆ ಹಾಕಬೇಕು.
ಓಕೆ
ಒಂದು ಬೆಳಿಗ್ಗೆ ನಾವು ಐದು ಐವತ್ತಕ್ಕೆ ಮನೆ ಬಿಡ್ತೀವಿ, ರಾತ್ರಿ ಹೋಗುವಾಗ ಒಂಬತ್ತು ಮುಕ್ಕಾಲು ಆಗ್ತದೆ.
ಓಕೆ
ಹಾಗೆ ರಜೆ ಹಾಕಬೇಕು, ಬೇರೆ ಆಪ್ಷನ್ ಇಲ್ಲ ನಮಗೆ.
ಓ ಅಲ್ವಾ, ತುಂಬಾನೇ ಕಷ್ಟ ಸರ್.
ಹಾಗೆ ಆ ರೀತಿ ಸಮಸ್ಯೆ. ಹೌದು, ರಜೆ ಹಾಕಿದರೆ ನಮಗೆ ಸಂಬಳ ಸಿಗುವುದಿಲ್ಲ. ಒಂದು ಡೈಲಿ ವೇಜಸ್ ಹಾಗೆ ಈ ಚಾಲನಾ ವೃತ್ತಿ ಒಂದು ಎಂಬತ್ತು ಪರ್ಸೆಂಟ್ ಡೈಲಿ ವೇಜಸ್ ಹಾಗೆ.
ಓಕೆ ಓಕೆ ಓಕೆ
ಅಂದರೆ ಇವತ್ತು ಕೆಲಸ ಮಾಡಿದರೆ ಇವತ್ತು ಹಣ ಉಂಟು, ಇಲ್ಲದ್ರೆ ಇಲ್ಲ.
ಹ್ಮ್
ನಾವು ರಜೆ ಮಾಡಿದರೆ ಇಲ್ಲ, ಹಣ ಇಲ್ಲ. ನಮ್ಮ ಬದಲಿ ಚಾಲಕ ಯಾರು ಬರ್ತಾರೆ ಅವರಿಗೆ ಅದು ಸಿಗ್ತದೆ.
ಓಕೆ ಸರ್.
ಹಾಗೆ ಇಂಥದ್ದೆಲ್ಲ ಸಮಸ್ಯೆಗೆ ಚಾಲನಾ ವೃತ್ತಿಯಲ್ಲಿ ಯಾರು ಒಲವು ತೋರುವುದಿಲ್ಲ. ಈಗ ಇತ್ತೀಚಿನ ದಿನಗಳಂತೂ ತುಂಬ ಕಡಿಮೆ ಆಗಿದ್ದಾರೆ, ಯಾರು ಈ ಕೆಲಸಕ್ಕೆ ಬರುವುದಿಲ್ಲ.
ಓಕೆ ಓಕೆ ಸರ್, ಮತ್ತೊಂದು, ಇವಾಗ ಕೆಲವರದ್ದೊಂದು ಆಸೆ ಇರುತ್ತೆ ಇನ್ನು ಯಂಗ್ಸ್ಟರ್ಸ್ ಬರುವವರಿಗೆ, ಆ ಈ ಚಾಲಕ ಹುದ್ದೆಯಲ್ಲಿ ಅವರ ಲೈಫ್ ಅನ್ನು ಲೀಡ್ ಮಾಡ್ಕೊಳ್ಬೋದಾ ನಿಮ್ ಪ್ರಕಾರ?
ಹ್ಞೂ ಸದ್ಯದ ಪರಿಸ್ಥಿತಿಯಲ್ಲಿ ಅವರು ಕೆಲವೊಂದು ತ್ಯಾಗವನ್ನು ಮಾಡಬೇಕಾಗ್ತದೆ.
ಓಕೆ
ಯಾಕಂದರೆ ಮನೆಯವರ ಜೊತೆ ಹೆಚ್ಚಾಗಿ ಬರಲಿಕ್ಕೆ ಆಗುವುದಿಲ್ಲ. ಬೆಳಿಗ್ಗೆ ಬಂದರೆ ಮಕ್ಕಳ ಜೊತೆ ಮಕ್ಕಳಿಗೆ ಸಮಯ ಇಲ್ಲ. ಈಗ ಎಲ್ಲರೂ ಹೆಚ್ಚಿನವರು ಒಂಬತ್ತರಿಂದ ಐದು ಗಂಟೆಗೆ ಐದುವರೆಗೆ ಮನೆಗೆ ಹೋಗ್ತಾರೆ, ಅಥವಾ ಒಂದು ಆರು ಗಂಟೆಗೆ ಆದರೂ ಮನೆಗೆ ಹೋಗ್ತಾರೆ.
ಓಕೆ
ಈಗ ನಾವು ಮನೆಗೆ ಹೋಗುವಾಗ ನಮ್ಮ ಮಕ್ಕಳು ಮಲಗಿರ್ತಾರೆ,
ಹೌದು
ಬೆಳಿಗ್ಗೆ ಬರುವಾಗ ಅವರು ಹೇಳುವುದಿಲ್ಲ.
ಹೌದು ಅಲ್ವಾ?
ಈ ರೀತಿ ಎಲ್ಲ ತಾಪತ್ರಗಳು. ಹಾಂ, ಹಾಗಾಗಿ ಯಾರು ಹೆಚ್ಚಿನವರು ಇದನ್ನು ಇಷ್ಟಪಡುವುದಿಲ್ಲ ನನ್ನ ಪ್ರಕಾರ.
ಎಸ್,
ಇನ್ನು ನೆಕ್ಸ್ಟ್ ಜನ್ರೇಷನ್ ಯಾರಿದ್ದಾರೆ ಅವರು ಬರುವುದಿಲ್ಲ, ತುಂಬ ಸಮಸ್ಯೆ.
ಬರೋದಿಲ್ಲ. ಹಾ
ಅವರೆಲ್ಲ ಬಂದರು ಒಂದು ಸಲ ನೋಡ್ತಾರೆ, ಒಂದು ಹದಿನೈದು ಇಪ್ಪತ್ತು ದಿವಸ ಮಾಡ್ತಾರೆ, ಮತ್ತೆ ಇದು ಆಗ್ಲಿಕ್ಕಿಲ್ಲ ಅಂತ.
ಆಗ್ಲಿಕ್ಕಿಲ್ಲ.
ಆ ರೀತಿ ನನ್ನ ವೈಯಕ್ತಿಕ ಅಭಿಪ್ರಾಯ, ಇದು ನನ್ನ ಒಬ್ಬನ ಅಭಿಪ್ರಾಯ, ಎಲ್ಲರದ್ದಲ್ಲ.
ಹಾ ಓಕೆ ಓಕೆ ಹಾಗೆ. ಓಕೆ ಹೌದು ಹೌದು, ತುಂಬಾ ಜನ ನನ್ಗೆ ಹೇಳಿದ್ದಾರೆ ಸರ್, ನಮ್ಗೆ ಒಂದು ಊಟ ಮಾಡ್ಲಿಕ್ಕೆ ಟೈಮ್ ಸಿಗುದಿಲ್ಲ, ಕೆಲವೊಂದು ಸಿಗಲ್ಲ ಪಾಪ, ಮೂರ್ ನಾಲ್ಕು ಗಂಟೆ ಆಗ್ತದೆ ಅಂತೆಲ್ಲ ಹೇಳ್ತಾರೆ.
ಕೆಲವರಿಗೆ ಆಸಕ್ತಿ ಇರ್ತದೆ, ಅವ್ರು ಬರ್ಬೋದು. ಹೌದು ಹೌದು, ಕೆಲವೊಮ್ಮೆ ಟೈಮ್ ಸಿಗುವುದಿಲ್ಲ ಊಟ ಮಾಡಲಿಕ್ಕೆ, ಅಥವಾ ನಾವು ತುಂಬ ಹೌದು ಸಮಸ್ಯೆ ಇರ್ತದೆ ಹೀಗೆ.
ಚಾಲಕ ಹುದ್ದೆ ಅಂತ ಹೇಳಿದ್ರೆ
ಎಲ್ಲ ಬಸ್ಸಲ್ಲಿ ಅಂತಲ್ಲ, ಹೆಚ್ಚಿನ ಬಸ್ಸಲ್ಲಿ ಒಂದು ಬೇಗ ಊಟ ಮಾಡಬೇಕು.
ಹಾ ಒಂದು ಲೇಟ್.
ಹೌದು, ಒಂದು ಹನ್ನೊಂದು ಗಂಟೆಗೆ ಊಟ ಮುಗಿಸ್ಬೇಕು, ತದನಂತರ ಟೈಮ್ ಇರುವುದಿಲ್ಲ.
Okay
ಒಂದು ಮೂರು ಗಂಟೆವರೆಗೆ ಟೈಮ್ ಇರುವುದಿಲ್ಲ, ಆವಾಗ ಮಾಡಬೇಕು.
okay
ಆ ಕೆಲವೊಂದು ಬಸ್ಸಲ್ಲಿ ಸಿಗ್ತದೆ, ಈಗ ಒಂದು ಒಂದು ಗಂಟೆಯಿಂದ ಒಂದೂವರೆವರೆಗೆ ಫ್ರೀ ಇರ್ತದೆ ಅಂತ ಬಸ್ಸಲ್ಲಿ ಸಿಗ್ತದೆ.
okay ಸರ್, ನಿಮ್ದೊಂದು ನನ್ಗೆ ನಂಬರ್ ಸೆಂಡ್ ಮಾಡಿ, ಇವ್ರದೊಂದು ವ್ಲಾಗ್ ಮಾಡಿ ಅಂತ ಹೇಳಿದ್ರು ಆ, ನನ್ನ ಸಬ್ಸ್ಕ್ರೈಬರ್ನವರು ತುಂಬಾ ಜನ.
ಹ್ಮ್ ಹಾಂ ಹ್ಞೂ ಹ್ಞೂ
ಆ ಸರ್, ಅವರಿಗೆ ಏನಂತ ಒಂದು ಮೆಸೇಜಸ್ ಕೊಡ್ತೀರಾ ಸರ್?
ತುಂಬ ಧನ್ಯವಾದ. ಅವರು ನಮ್ಮ ಒಂದು ಚಾಲನಾ ವೃತ್ತಿಯನ್ನು ಗುರುತಿಸಿದ್ದಾರೆ. ಅದಕ್ಕಾಗಿ ನಾನು ಅವರಿಗೆ ತುಂಬ ಧನ್ಯವಾದ ತಿಳಿಸ್ತೇನೆ.
ಫೈನಲ್ ಆಗಿ ನಮ್ಮ ಒಂದು Madhan Manipal YouTube ಚಾನಲ್ಗೆ.
ನಿಮ್ಮ ಚಾನಲ್ ದಿನದಿಂದ ದಿನಕ್ಕೆ ಅಭಿವೃದ್ಧಿಯನ್ನು ಕಾಣ್ತಾ ಇದೆ. ಇದೇ ರೀತಿ ಮುಂದುವರಿರಿ, ಸಮಾಜಮುಖಿ ವಿಡಿಯೋಗಳನ್ನು ಮಾಡಿ, ಯಾವುದಾದ್ರೂ ಅದರಿಂದ ಅಭಿವೃದ್ಧಿ ಆಗಲಿ. ಇದು ಉದಾಹರಣೆಗೆ ಈಗ ರೋಡಿನ ಹೊಂಡದ ಬಗ್ಗೆ ಮಾಡ್ತೀರಾ, ಆವಾಗ ಅದೊಂದು ರೋಡನ್ನು ಮುಚ್ಚಿಸುವಂಥ ಕಾರ್ಯಕ್ರಮ ಆಗಿದೆ ನಿಮ್ಮಿಂದ. ಅಂಥದ್ದು ಅಂತಹ ವಿಡಿಯೋಗಳನ್ನು ಹಾಕಿ, ಆವಾಗ ಎಲ್ಲ ಜನರಿಗೂ ಉಪಯೋಗ ಆಗ್ತದೆ. ಅಂಥ ವಿಡಿಯೋವನ್ನು ಮಾಡಿ. ನಮಸ್ತೆ.
Yes yes sir, thank you, thank you so much sir. ಮುಲ್ಪ ಫಸ್ಟ್ ಎಕ್ಸ್ಟ್ರಾನೇ ಪಾಡೋಣ ಅತ್ತೆ ನಾರ್ಮಲ್ ಡೇ ಒಬ್ಬನೇ ನಾರ್ಮಲ್ ಡೇ ಒಬ್ಬನ ಅದೇ.